ಬಳಲಿ ಬೆಂಡಾದಂಥ ಮನುಷ್ಯನಿಗೆ ಒಂದು ಸಂತೋಷ ಯಾವುದರಿಂದ ಸಿಗ್ತಾ ಇದೆ ಅಂದರೆ ಹಬ್ಬಗಳ ಆಚರಣೆಯಿಂದ ನಮಗೆಲ್ಲ ಪ್ರಾಪ್ತವಾಗ್ತಾ ಇದೆ. ಬಹುಶಃ ಮನುಷ್ಯ ಇವತ್ತು ಭೌತಿಕ ಬದುಕಿನಲ್ಲಿ ಏನೆಲ್ಲವನ್ನ ಗಳಿಸಿದಾನೆ, ಬೆಳೆಸಿಕೊಂಡಿದ್ದಾನೆ, ಆದರೆ ಮನುಷ್ಯನಿಗೆ ಇರಬೇಕಾದಂಥ ಮಾನಸಿಕ ಶಾಂತಿ ಮತ್ತು ನೆಮ್ಮದಿ ಮರೀಚಿಕೆಯಾಗಿ ಕಾಣ್ತಾ ಇದಾವೆ. ಇಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬ ಮನುಷ್ಯ ಸುಖ ಶಾಂತಿಯ ಬದುಕಿಗಾಗಿ, ಮನದ ಉಲ್ಲಾಸಕ್ಕಾಗಿ ನಮ್ಮ ನಮ್ಮ ಜನಾಂಗದ ಜನತನ್ನ ಒಕ್ಕಟ್ಟನ್ನು ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯ ತರುವಂಥ ನಿಟ್ಟಿನಲ್ಲಿ ಅವರನ್ನು ಬಳಸಿಕೊಳ್ಬೇಕನ್ನುವಂಥ ಕಾರಣದಿಂದ ಬಾಲಗಂಗಾಧರನಾಥ್ ಟಿಳಕ್ ಅವರು ಈ ಸಾರ್ವಜನಿಕ ಗಣಪತಿಗಳನ್ನು ಸ್ಥಾಪಿಸಿ ಬಹುದೊಡ್ಡ ಕಾರ್ಯಗಳನ್ನು ಹಮ್ಮಿಕೊಂಡು ಬಂದರು. ಅವರು ಒಂದು ಪ್ರಾರಂಭಿಸಿದಂಥ ಸಾರ್ವತ್ರಿಕ ಗಣಪತಿಯ ಒಂದು ಉತ್ಸವ ಇಂದು ಈ ರಾಷ್ಟ್ರದ, ಈ ರಾಜ್ಯದ ನಾನಾ ಭಾಗಗಳಲ್ಲಿ ಬಹಳ ವಿಜೃಂಭಣೆಯಿಂದ ನಡೀತಾ ಇದ್ದಾವೆ. ಬಹುಶಃ ಗಣಪತಿ ಅಂದರೆ ಎಲ್ಲ ಸಮುದಾಯದ ಆರಾಧ್ಯ ದೈವ. ಕೆಲವು ಜಾತಿ ಜನಾಂಗದವರಿಗೆ ನಿರ್ದಿಷ್ಟವಾದಂಥ ದೈವ ಇದೆ, ಆದರೆ ಗಣಪತಿ ಎಲ್ಲ ಜನಾಂಗಗಳ ಪ್ರೀತಿ ವಿಶ್ವಾಸಗಳನ್ನು ಗಳಿಸಿಕೊಂಡಂಥ ದೈವ ಮಹಾಗಣಪತಿ. ಪ್ರತಿಯೊಂದು ಶುಭ ಕಾರ್ಯದ ಪ್ರಾರಂಭದಲ್ಲಿ ಗಣಪತಿಯನ್ನು ಪೂಜೆ ಮಾಡದೆ ಯಾವ ಕಾರ್ಯಗಳನ್ನು ಕೂಡ ಪ್ರಾರಂಭ ಮಾಡೋದಿಲ್ಲ. ಅಂತ ಗಣಪತಿಯ ಒಂದು ವಾರ್ಷಿಕೋತ್ಸವ ಸಮಾರಂಭ ನಿರಂತರವಾಗಿ ಏನು ನಡೆಸಿಕೊಂಡು ಬರ್ತಾ ಇದ್ದಾರೆ, ಅವರೆಲ್ಲರ ನಿಷ್ಠೆ ಮತ್ತು ದಕ್ಷತೆ, ಅವರಲ್ಲಿರುವಂಥ ದೂರದೃಷ್ಟಿ ಇವತ್ತಿನ ಈ ಸಮಾರಂಭಕ್ಕೆ ಕಾರಣ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ಮೇಲಾಗಿ ಬಹಳ ವರ್ಷಗಳಿಂದ ಶ್ರೀ ಪ್ರಸನ್ನ ಗಣಪತಿ ಆಸ್ಥಾನದ ಈ ಪರಿಸರವನ್ನು ನಾವು ನೋಡ್ತಾ ಬಂದಿದೆ. ಆದರೆ ಅಂದು ಇರುವಂಥ ಈ ಪರಿಸರ ಇಂದು ಬಹಳಷ್ಟು ಅಭಿವೃದ್ಧಿಯಾದಂಥ ಈ ಆಸ್ಥಾನವನ್ನು ನೋಡಿ ಮನಸ್ಸು ತುಂಬಿ ಬರ್ತಾ ಇದೆ. ಬಹಳಷ್ಟು ಸಂತೋಷ ಜಗತ್ತೊಳಗೆ ಆಗ್ತಾ ಇದೆ. ನಾವೇನು ದಸರಾ ಸಮಾರಂಭದಲ್ಲಿ ವೇದಿಕೆಯ ಮೇಲೆ ಮುಹೂರ್ತ ಮಾಡಿದೆವು ಅನ್ನುವಂಥ ಭಾವನೆ ಈ ಭವ್ಯವಾದಂಥ ಅಲಂಕೃತ ಸಭಾಂಗಣವನ್ನು ನೋಡಿದಾಗ ಹೆಮ್ಮೆ ಅನ್ನಿಸ್ತಾ ಇದೆ. ಇವತ್ತಿನ ಆಧುನಿಕ ಕಾಲದಲ್ಲಿ ತಮಗೆಲ್ಲ ಗೊತ್ತಿದೆ, ಮನುಷ್ಯ ಇವತ್ತು ಅಧಿಕಾರಕ್ಕಾಗಿ, ಹಣದ ಸಂಪಾದನೆಗಾಗಿ ಬೆನ್ನು ಹತ್ತಿ ಹೊರಟಿದ್ದಾನೆ. ಆದರೆ ಎಷ್ಟೋ ಜನರಿಗೆ ಆ ಬೆನ್ನು ಹತ್ತಿ ಹೋದಂಥ ಪ್ರತಿಫಲ ಸಿಗಲಾರದೆ ಇರಬಹುದು. ಆದರೆ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ಪರಂಪರೆ ಮತ್ತು ಆದ ಆಚರಣೆಗಳ ಬಗ್ಗೆ ಜನರ ಒಲವು ನಿಲುವು ಬಹಳಷ್ಟು ಕಡಿಮೆ ಆಗ್ತಾ ಇದೆ. ಇದರಿಂದಾಗಿ ಮನುಷ್ಯ ದೈನಂದಿನ ಬದುಕಿನಲ್ಲಿ ಇವತ್ತು ಶಾಂತಿಯನ್ನು ಕಳ್ಕೊಂಡಿದ್ದಾನೆ. ಮನುಷ್ಯನ ಮನಸ್ಸು ಸ್ಥಿರವಾಗಿ ಉಳಿತಾ ಇಲ್ಲ. ಬಹಳಷ್ಟು ವಿಪ್ಲವತೆಯಿಂದ ಕೂಡಿದಂಥ ಮನಸ್ಸನ್ನು ಸಮಾಧಾನಕ್ಕೆ ತರಬೇಕಾದ್ರೆ ಈ ಬದುಕು ಶಾಂತಿ ಮತ್ತು ಸುಖದ ಕಡೆಗೆ ನಾವು ಹೋಗಬೇಕಾಗಿತ್ತು ಅಂದರೆ ಇಂಥ ಆಧ್ಯಾತ್ಮದ ಸಮಾರಂಭಗಳು ಎಲ್ಲರಿಗೂ ಕೂಡ ಅವಶ್ಯಕ. ಬಹುಶಃ ಹಸಿದವನಿಗೆ ಅನ್ನ ಇದ್ದ ಹಾಗೆ, ಬಾಯಾರಿದವನಿಗೆ ನೀರು ಇದ್ದ ಹಾಗೆ, ಕುರುಡನಿಗೆ ಕಣ್ಣು ಇದ್ದ ಹಾಗೆ, ಪಕ್ಷಿಗೆ ರೆಕ್ಕೆ ಇದ್ದ ಹಾಗೆ ನಮ್ಮೆಲ್ಲರಿಗೂ ಕೂಡ ಒಂದು ಧರ್ಮ ಇದೆ ಅನ್ನುವುದನ್ನು ಯಾರೂ ಕೂಡ ಮರೆಯಬಾರದು. ಹಗಲು ಹೊತ್ತಿನಲ್ಲಿ ಸೂರ್ಯ ನಮಗೆ ಬೆಳಕನ್ನು ಕೊಡ್ತಾನೆ, ರಾತ್ರಿ ಹೊತ್ತಿನಲ್ಲಿ ಚಂದ್ರ ನಮಗೆ ಬೆಳಕನ್ನು ಕೊಡ್ತಾನೆ. ಆದರೆ ಸರ್ವಕಾಲದಲ್ಲಿ ಸರ್ವ ಸಮುದಾಯಕ್ಕೆ ಯಾವುದಾದ್ರೂ ಬೆಳಕು ಕೊಡ್ತಾ ಇದ್ರೆ ಅದು ಧರ್ಮ ವಿನಃ ಬೇರೆ ಯಾವುದೂ ಕೂಡ ಅಲ್ಲ. ಆದರೆ ಇವತ್ತು ಅಂಥ ವಿಶಾಲವಾದಂಥ ಧರ್ಮವನ್ನು ಎಷ್ಟೋ ಜನರು ಅದನ್ನು ಸಂಕುಚಿತಗೊಳಿಸಿ ಜಾತಿಗೆ ಹೋಲಿಸುವಂಥದ್ದನ್ನು ಕಾಣ್ತೇವೆ. ಆದರೆ ಜಾತಿಗಿಂತ ಧರ್ಮ ಬಹಳ ದೊಡ್ಡದು ಅನ್ನೋದನ್ನು ನಾವ್ಯಾರೂ ಕೂಡ ಮರೆಯಬಾರದು. ಈ ಭಾರತ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ ಅಂಥೇಳಿ ರಾಷ್ಟ್ರಕವಿ ಡಾಕ್ಟರ್ ಕುವೆಂಪು ಅವರು ಹೇಳಿದಂಥ ಮಾತು ತಮ್ಮೆಲ್ಲರಿಗೆ ನೆನಪಿದೆ. ಈ ಭಾರತ ದೇಶದಲ್ಲಿ ಹಲವಾರು ಧರ್ಮಗಳು, ಬೇರೆ ಬೇರೆ ಸಂಪ್ರದಾಯಗಳು ಬೆಳೆದುಕೊಂಡು ಬಂದಿವೆ. ಧರ್ಮ ಬೇರೆ ಬೇರೆ ಆಗಿದ್ದರೂ ಆಯಾ ಧರ್ಮಗಳ ಆಚರಣೆ ಬೇರೆ ಬೇರೆ ಆಗಿದ್ದರೂ ಆ ಎಲ್ಲ ಧರ್ಮಗಳ ಮೂಲ ಗುರಿ ಏನಿದೆ, ಮನುಷ್ಯನನ್ನು ಒಂದು ಒಳ್ಳೆಯ ಮಾರ್ಗಕ್ಕೆ ಕರೆದೊಯ್ಯಬೇಕು ಅನ್ನುವುದೇ ಆಗಿದೆ ಹೊರತು ಮತ್ಯಾವ ಉದ್ದೇಶ ಇಲ್ಲ. ಆದರೆ ಎಲ್ಲ ಧರ್ಮಗಳು ಶಾಂತಿಯ ಬದುಕನ್ನು ಹುಡುಕಿ ಮನುಷ್ಯನಿಗೆ ಮನವರಿಕೆಯನ್ನು ಮಾಡಿ ಕೊಡ್ತಾ ಇದ್ದಾವೆ. ಆದರೆ ಮಂಡೇ ಮಂಡೇ ಸರಸ್ವತಿ, ತುಂಡೆ ತುಂಡೆ ಸರಸ್ವತಿ ಅಂತ ಯಾರ್ಯಾರ ಮನಸ್ಸು ಹೇಗಿದೆ ಹೇಳಲಿಕ್ಕೆ ಬರೋದಿಲ್ಲ. ಅದು ಎಲ್ಲರನ್ನ ಸೃಷ್ಟಿ ಮಾಡಿದಂಥ ಪರಮಾತ್ಮ ಒಬ್ಬನೇ ಆಗಿದ್ದರೂ ಒಬ್ಬರಂತೆ ಇನ್ನೊಬ್ಬರು ಇಲ್ಲ. ಇದು ನಿಮಗೆಲ್ಲ ಗೊತ್ತಿದೆ. ಅವರವರ ಭಾಗ್ಯ, ಅವರವರು ಪಡೆದುಕೊಂಡ ಬಂದಂಥ ಪುಣ್ಯದ ಫಲ ಏನಿದೆ ಆ ಫಲಕ್ಕೆ ಅನುಸರಿಸಿ ಅವರು ಆ ಕರ್ಮ ಮಾರ್ಗದಲ್ಲಿ ನಡೀತಾರೆ ಅನ್ನೋದನ್ನು ನಾವು ನೋಡಬೇಕಾಗ್ತಾ ಇದೆ. ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಮಹಾಮುನಿ ಅಗಸ್ತ್ಯರಿಗೆ ಬೋಧ ಮಾಡುವಂಥ ಸಂದರ್ಭದಲ್ಲಿ ಸಕಲ ಜೀವಾತ್ಮರಿಗೆ ಒಳಿತನ್ನೇ ಬಯಸುವಂಥ ಸಂದೇಶವನ್ನು ಅವರು ಕೊಟ್ಟಿದ್ದಾರೆ. ಬಹುಶಃ ಧರ್ಮ ಏವ ಸಮಸ್ಥಾನ ಯಥ ಸಂಸಿದ್ಧಿ ಕಾರಣಂ, ಸಮಸ್ತ ಜನರ ಭೋಗ ಮೋಕ್ಷಗಳಿಗೆ ಯಾವುದಾದ್ರೂ ಕಾರಣ ಇದೆ ಅಂದರೆ ಅದು ಧರ್ಮ ವಿನಃ ಬೇರೆ ಯಾವುದೂ ಕೂಡ ಅಲ್ಲ. ಧರ್ಮ ಅಂದರೆ ಹೇಳುವಂಥ ಮಾತು ಅಂತಲ್ಲ, ಹೇಳಿದ ಮಾತಿನಂತೆ ನಮ್ಮ ನಡವಳಿಕೆಯಲ್ಲಿ, ನಮ್ಮ ಆಚರಣೆಯಲ್ಲಿ ತಂದರೆ ಮಾತ್ರ ಅದು ಯಾವುದೇ ಧರ್ಮ ಇರಬಹುದು, ಆ ಧರ್ಮ ಬೆಳೀಲಿಕ್ಕೆ ಮತ್ತು ಆ ಧರ್ಮದ ಪರಿಪಾಲನೆಯಿಂದ ಜೀವನದಲ್ಲಿ ಶಾಂತಿ ನೆಮ್ಮದಿಯನ್ನು ಪಡೀಲಿಕ್ಕೆ ಸಾಧ್ಯವಾಗ್ತಾ ಇದೆ ಅನ್ನೋದನ್ನು ನಾವು ಯಾರೂ ಕೂಡ ಮರೆಯಬಾರದು. ಇವತ್ತು ಪ್ರಸನ್ನ ಗಣಪತಿ ಈ ನಾಡಿನ ತುಂಬೆಲ್ಲ ಪೂಜೆಗೊಳ್ತಾ ಇದ್ದಾನೆ. ಎಲ್ಲರೂ ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡ್ತಾರೆ. ಗಣಪತಿಯಲ್ಲಿರುವಂಥ ಸೂಕ್ಷ್ಮ ಬುದ್ಧಿ ಮತ್ತು ಆ ಗಣಪತಿಯ ಘನಗಾಂಭೀರ್ಯ ವ್ಯಕ್ತಿತ್ವ ಮತ್ತು ಅವನು ಕೈಗೊಂಡಂಥ ಚಿಂತನೆಗಳು ಏನಿದಾವೆ ಅವೆಲ್ಲ ಬದುಕಿ ಬಾಳುವಂಥ ಜನಾಂಗಕ್ಕೆ ಆಶಾ ಕಿರಣವಾಗಿ ತೋರ್ತಾ ಇದಾವೆ. ಇವತ್ತು ಅಬಾಲ ವೃದ್ಧರಾಗಿ ಎಲ್ಲರೂ ಕೂಡ ಗಣಪತಿಯ ಬಗ್ಗೆ ತಮ್ಮ ಶ್ರದ್ಧೆ ನಿಷ್ಠೆಯಿಂದ ಪೂಜೆ ಮಾಡೋದನ್ನು ನಾವು ಕಾಣ್ತೇವೆ. ಕೆಲವು ಸಂದರ್ಭದಲ್ಲಿ ಕೆಲವು ನಾಸ್ತಿಕ ಮನೋ ಪ್ರವೃತ್ತಿಯುಳ್ಳಂಥ ಜನರು ಒಂದು ನಾಗರಿಕತೆ ಹೆಸರಿನಲ್ಲಿ, ವೈಚಾರಿಕತೆ ಹೆಸರಿನಲ್ಲಿ ಅಲ್ಲ ಸಲ್ಲದ ಮಾತುಗಳನ್ನು ಮಾತನಾಡುವಂಥ ಜನರ ಸಂಖ್ಯೆ ಹೆಚ್ಚಾಗಿದೆ. ಮಾಡಬೇಕಾದಂಥ ಕೆಲಸಗಳು ಬೇಕಾದಷ್ಟಿವೆ, ಬೆಟ್ಟದಷ್ಟಿವೆ. ಅಂಥ ಕೆಲಸ ಕಾರ್ಯಗಳನ್ನು ಬಿಟ್ಟು ಯಾರಿಗೂ ಪ್ರಯೋಜನಕ್ಕೆ ಬಾರದಂಥ ವ್ಯರ್ಥವಾಗಿ ಕಾಲಹರಣವನ್ನು ಮಾಡುವಂಥ ಕೆಲವು ಸಂದರ್ಭಗಳನ್ನು ತಾವೆಲ್ಲ ಸೂಕ್ಷ್ಮವಾಗಿ ನೋಡ್ತಾ ಇದ್ದೀರಿ. ಇವತ್ತು ಧರ್ಮ ಧರ್ಮಗಳಲ್ಲಿ, ವ್ಯಕ್ತಿ ವ್ಯಕ್ತಿಗಳಲ್ಲಿ ಸಾಮರಸ್ಯ ಸದ್ಭಾವನೆಗಳನ್ನು ಬೆಳೆಸಬೇಕೇ ಹೊರತು ಸಂಘರ್ಷಮಯವಾದಂಥ ದಾರಿಗೆ ಯಾರೂ ಕೂಡ ಅವಕಾಶವನ್ನು ಮಾಡಿಕೊಡಬಾರದು. ಆ ಕಾರಣದಿಂದ ಶ್ರೀಮದ್ ರಂಭಾಪುರಿ ವೀರಗಂಗಾಧರ ಜಗದ್ಗುರುಗಳು ತಮ್ಮ ಸಂದೇಶದಲ್ಲಿ ಒಂದು ಮಾತನ್ನು ಅವರು ಹೇಳಿದರು. ಏನು ಆ ಮಾತಂದ್ರೆ, ಒಂದಾಗಿ ಬಾಳೋಣ ಬನ್ನಿರಿ, ಒಂದಾಗಿ ಬಾಳೋಣ ಬನ್ನಿರಿ, ಚೆಂದಾಗಿ ಬಾಳೋಣ ಬನ್ನಿರಿ, ಒಂದಾಗಿ ಚೆಂದಾಗಿ ನಗು ನಗುತ ಸೊಗಸಿನ ಬಾಳನ್ನು ಬೆಳೆಸೋಣ ಬನ್ನಿರಿ, ಒಂದಾಗಿ ಬಾಳೋಣ ಬನ್ನಿರಿ ಅನ್ನುವಂಥ ಅಮೂಲ್ಯ ಸಂದೇಶವನ್ನು ಈ ನಾಡಿಗೆ ಕೊಟ್ಟಿರುವುದನ್ನು ನಾವು ಯಾರೂ ಕೂಡ ಮರೀಲಿಕ್ಕಾಗೋದಿಲ್ಲ. ಇನ್ನೊಂದು ಕಡೆಗೆ ಇನ್ನೊಂದು ಮಾತನ್ನು ಅವರು ಹೇಳಿದರು. ಏನು ಆ ಮಾತಂದರೆ, ವಿಜ್ಞಾನ, ನಾಗರಿಕತೆ ಮತ್ತು ರಾಜಕೀಯ ಸಬಲ ಸಂಘರ್ಷದಲ್ಲಿ ಎಂದೂ ಎಲ್ಲಿಯೂ ಧರ್ಮ ನಾಶವಾಗದಿರಲಿ ಅನ್ನುವಂಥ ಆಶಯವನ್ನು ಅವರು ವ್ಯಕ್ತಪಡಿಸಿದರು. ನಾವೆಲ್ಲ ಇವತ್ತು ವಿಜ್ಞಾನ ಯುಗದಲ್ಲಿ ಬದುಕ್ತಾ ಇದ್ದೇವೆ. ವಿಜ್ಞಾನ ಇಲ್ಲದೆ ದೇಶದ ಪ್ರಗತಿಯಾಗಲಿ ಮನುಷ್ಯನ ಅಭ್ಯುದಯವಾಗಲಿ ಆಗಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ಅಡಿಗಡಿಗೆ ವಿಜ್ಞಾನದ ಅವಶ್ಯಕತೆ ಬಹಳಷ್ಟಿದೆ. ಆದರೆ ಆ ಬೆಳೆಯುವಂಥ ವಿಜ್ಞಾನ ಧರ್ಮದ ಸಹಯೋಗದಲ್ಲಿ ಸಾತ್ವಿಕ ಮಾರ್ಗದಲ್ಲಿ ಅದು ಬಳಕೆಯಾದರೆ ಅದರಿಂದ ಜನ ಕಲ್ಯಾಣ, ಲೋಕ ಕಲ್ಯಾಣ ಆಗಲಿಕ್ಕೆ ಸಾಧ್ಯ. ಆದರೆ ಇವತ್ತು ಬೆಳೆಯುತ್ತಿರುವಂಥ ವಿಜ್ಞಾನದಿಂದ ವಿಧ್ವಂಸಕ ಕೃತ್ಯಗಳು, ಭಯೋತ್ಪಾದನೆ, ಒಂದು ಭಯದ ವಾತಾವರಣ ನಿರ್ಮಾಣ ಮಾಡುವಂಥ ಸಂದರ್ಭಗಳನ್ನು ತಾವೆಲ್ಲ ಸೂಕ್ಷ್ಮವಾಗಿ ನೋಡ್ತಾ ಇದ್ದೀರಿ. ಇಂಥ ಸಂದರ್ಭದಲ್ಲಿ ಅವರು ಹೇಳಿದಂಥ ಸಂದೇಶ, ಬೆಳೆದಿರುವಂಥ ವಿಜ್ಞಾನ ಮನುಕುಲದ ಹಿತಕ್ಕಾಗಿ ಸದ್ಬಳಕೆ ಆಗಬೇಕು ಅನ್ನುವಂಥದ್ದು ಅವರ ಒಡಲಾಳದ ಆಶಯವಾಗಿತ್ತು. ಇನ್ನು ನಾಗರಿಕತೆ, ಸಮಾಜದಲ್ಲಿ ನಾಗರಿಕತೆ ಬೆಳಿಬೇಕು. ಹಿಂದಿನ ಶಿಲಾಯುಗದಂತೆ ನಾವು ಬದುಕಿದರೆ ಸಾಲದು, ಕಾಲಕ್ಕೆ ತಕ್ಕಂತೆ ನಾಗರಿಕತೆಯಿಂದ ನಾವು ಬಾಳಿ ಬದುಕಬೇಕಾಗ್ತಾ ಇದೆ. ಆದರೆ ಈ ನಾಗರಿಕ ಪ್ರಪಂಚದಲ್ಲಿ ಕೆಲವು ಅನಾಗರಿಕ ವರ್ತನೆಗಳು ನಡೀತಾ ಇರುವುದನ್ನು ನೀವೆಲ್ಲ ನೋಡ್ತಾ ಇದ್ದೀರಿ. ಪಶು ಪಕ್ಷಿಗಳಿಗಿಂತಲೂ ಕೂಡ ಅತ್ಯಂತ ನಿಕೃಷ್ಟವಾದಂಥ ಭಾವನೆಗಳನ್ನು ಮನುಷ್ಯ ಇವತ್ತು ಹೊಂದಿದ್ದಾನೆ. ಅದಕ್ಕೆ ಏನು ಕಾರಣ ಅಂದರೆ ಮನುಷ್ಯರಲ್ಲಿರುವಂಥ ಸ್ವಾರ್ಥ ಮತ್ತು ಸಂಕುಚಿತ ಮನೋಭಾವ. ಅದರಿಂದಾಗಿ ಸಮಸ್ಯೆಗಳ ಉಲ್ಬಣ ಇವತ್ತು ಹೆಚ್ಚು ಹೆಚ್ಚು ಬೆಳೀತಾ ಇದೆ. ಅಂಥದಕ್ಕೆ ಅವಕಾಶ.